ಕರ್ನಾಟಕ ರಾಜ್ಯ ಬಸ್ ಮಾಲೀಕರಿಗೆ ಒಂದು ಶುಭ ಸುದ್ದಿ. ಏನು ನಮ್ಮ ಹಲವು ವರ್ಷಗಳ ಬೇಡಿಕೆ ಇತ್ತು, ಕರ್ನಾಟಕ ರಾಜ್ಯದಲ್ಲಿ ವಾಹನ್ ಫೋರ್ ಮೂಲಕ ಸ್ಪೆಷಲ್ ಪರ್ಮಿಟನ್ನು ನಾವು ಆನ್ಲೈನ್ ಮೂಲಕದಲ್ಲೇ ಪರ್ ಪಡ್ಕೋಬೇಕು. ಏನು ನಮ್ಮ ಮೇಲೆ ಏಜೆಂಟರುಗಳ ಭಾಳ ದೊಡ್ಡ ಮಟ್ಟದಲ್ಲಿ ನಮಗೆ ತೊಂದರೆ ಆಗ್ತಾ ಇತ್ತು ಮತ್ತು ಹಣ ಕೂಡ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಇರ್ತಕ್ಕಂಥ ಪರ್ಮಿಟ್ಗೆ ಸಾವಿರ ರೂಪಾಯಿ ಖರ್ಚು ಮಾಡುವಂಥ ಒಂದು ಪರಿಸ್ಥಿತಿ ಇತ್ತು. ಇದೆಲ್ಲದಕ್ಕೂ ಇವತ್ತು ಒಂದು ಬ್ರೇಕ್ ಬಿದ್ದಿದೆ. ಇವತ್ತಿಂದ ಎಲ್ಲ ನಮ್ಮ ಬಸ್ ಮಾಲೀಕರು ಆನ್ಲೈನಲ್ಲೇ ಸ್ಪೆಷಲ್ ಪರ್ಮಿಟನ್ನು ಪಡೆದುಕೊಳ್ಬೋದು. ಇವತ್ತಿಂದ ಆನ್ಲೈನಲ್ಲಿ ಈ ಸ್ಪೆಷಲ್ ಪರ್ಮಿಟ್ಟು ಎನೇಬಲ್ ಆಗಿದೆ. ಇದರ ಮೊದಲ ಪ್ರತಿ ನಮ್ಮ ಸಿದ್ಧ- ಸಿದ್ಧಗಂಗಾ ಟ್ರಾವೆಲ್ಸ್ ಅವರ ಹೆಸರಲ್ಲಿ, ಬಸ್ನ ಹೆಸರಲ್ಲಿ ಹಾಕಿ ಇವತ್ತು ಎಸ್ ಟಿ ಎಲ್ಲಿ ಮೊದಲ ಪ್ರತಿ, ಸ್ಪೆಷಲ್ ಪರ್ಮಿಟ್ನ ಮೊದಲ ಪ್ರತಿಯನ್ನು ತೆಗೆದುಕೊಂಡಿದ್ದೀವಿ. ಕಂಪ್ಲೀಟಾಗಿ ಎಲ್ಲ ಕರೆಕ್ಟಾಗಿ ಬಂದಿದೆ. ಕೆಲವು ವಾಹನಗಳ ಮಿಸ್ ಆಗಿರ್ಬೋದು, ವಾಹನಗಳು ಎಂಟ್ರಿ ಆಗಿಲ್ಲದೆ ಇರ್ತಕ್ಕಂಥವ್ರು ನಮ್ಮ ಕರ್ನಾಟಕ ರಾಜ್ಯ ಎಸ್ ಟಿ ಎಗೆ ಒಂದು ಮೇಲ್ ಮಾಲು ಮಾಡುವ ಮೂಲಕ, ಯಾರ ವಾಹನಗಳಿಗೆ ಬರ್ತಾ ಇಲ್ಲ ಅಂಥವ್ರು ಮೇಲ್ ಮಾಡುವ ಮೂಲಕ, ಎಸ್ ಟಿ ಎಗೆ ಮೇಲ್ ಮಾಡುವ ಮೂಲಕ ಅವರ ವಾಹನಗಳನ್ನು ಮತ್ತೆ ಎಂಟ್ರಿ ಮಾಡಿಸ್ಕೋಬೋದು. ಮತ್ತು ಬ್ಲ್ಯಾಕ್ ಲಿಸ್ಟ್ ಆಗಿರ್ತಕ್ಕಂಥ ಕೆಲವು ವಾಹನಗಳಿದೆ, ಅದನ್ನು ಬ್ಲ್ಯಾಕ್ ಲಿಸ್ಟ್ ತೆಗೆದುಕೊಂಡ್ರೆ ತಮಗೆ ಆನ್ಲೈನಲ್ಲಿ ಸ್ಪೆಷಲ್ ಪರ್ಮಿಟು ಬರುತ್ತೆ. ಮುಂದಿನ ದಿನಗಳಲ್ಲಿ ಈ ಬ್ಲ್ಯಾಕ್ ಲಿಸ್ಟ್ ಏನು ಇತರೆ ರಾಜ್ಯಗಳಲ್ಲಿ ಆಗಿರ್ತಕ್ಕಂಥ ಬ್ಲಾಸ್ಟ್ ಬ್ಲ್ಯಾಕ್ ಲಿಸ್ಟ್ ಏನಿದೆ ಅದಕ್ಕೂ ಕೂಡ ಎನೇಬಲ್ ಮಾಡಿಸಿ, ಓನ್ಲಿ ನಮ್ಮ ಕರ್ನಾಟಕದಲ್ಲಿ ಬ್ಲ್ಯಾಕ್ ಲಿಸ್ಟ್ ಆಗಿದ್ದರೆ ಮಾತ್ರ ಈ ಸ್ಪೆಷಲ್ ಪರ್ಮಿಟ್ ಬ ಬರದೇ ಇರೋ ಥರ ಮಾಡಿ, ಕೇರಳ ಆಗಿರ್ಬೋದು, ತಮಿಳುನಾಡು ಆಗಿರಲಿ, ಅಲ್ಲಿರ್ತಕ್ಕಂಥ ಏನು ಚೆಕ್ ರಿಪೋರ್ಟ್ಸನ್ನು ಬ್ಲ್ಯಾಕ್ ಲಿಸ್ಟ್ ಆಗಿದ್ದರೆ ಕೂಡ ಈ ನಮ್ಮ ಕರ ಸ್ಪೆಷಲ್ ಪರ್ಮಿಟು ತಮಗೆ ಲಭ್ಯವಾಗಬೇಕು. ಆ ರೀತಿಯಲ್ಲಿ ನಾವು ಬೇಡಿಕೆಯನ್ನು ಕೂಡ ಇಟ್ಟಿದ್ವಿ, ಅದನ್ನು ಕೂಡ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದು ನಮ್ಮ ಒಂದು ಯಶಸ್ಸು ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಎಕ್ಸಿಕ್ಯೂಟಿವ್ ಮೆಂಬರ್ಸ್ ಸದಸ್ಯರಿಗೂ ಮತ್ತು ಬಸ್ ಮಾಲೀಕರಿಗೂ ನನ್ನ ಧನ್ಯವಾದಗಳು.